ಯಾವುದೇ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಸಿಬ್ಬಂದಿಗಳಾಗಿರ್ಬೋದು, ಅವರನ್ನ ಪಟ್ಟಂತ ಒಳಗಡೆ ಬಿಟ್ಕೊಂಡ್ರು. ಟೂ ವೀಲರ್ಸ್ ನಲ್ಲಿ ಬಂದ್ರು, ಸ್ವಿಫ್ಟ್ ಕಾರ್ ನಲ್ಲಿ ಬಂದ್ರು, ಒಂದಷ್ಟು ಜನ ಅಧಿಕಾರಿಗಳು ಬಂದ್ರು.
ದಿವಿತ್, ಜಸ್ಟ್ ಹೋಲ್ಡ್, ನಿಮ್ಮನ್ನ ಮಾತಾಡಿಸ್ತೀನಿ. ಬೆಳಿಗ್ಗೆಯಿಂದಲೂ ಕೂಡ republic Kannada ಫಾಲೋ ಮಾಡ್ತಾ ಇದೆ. MLC Suraj ರೇವಣ್ಣಗೆ ಬಂಧನದ ಭೀತಿ ಎದುರಾಗಿದೆ. FIR ದಾಖಲಾಗ್ತಾ ಇದ್ದಂತೆ ಸೂರಜ್ ಗಾಡಿ ಹತ್ತಿದ್ಯಾಕೆ ಪೊಲೀಸರು? ಸೂರಜ್ ರೇವಣ್ಣ ಕಾರಲ್ಲಿ ಹೋಗ್ತಿರೋದ್ ಯಾಕೆ ಪೊಲೀಸರು? ತೀವ್ರ ಕುತೂಹಲವನ್ನ ಕೆರಳಿಸಿದೆ ಪೊಲೀಸರ ನಡೆ. ಸೂರಜ್ ರೇವಣ್ಣ ಹೋಗುತ್ತಿರುವ ರೇಂಜ್ ರೋವರ್ ಕಾರಿನಲ್ಲಿ ಈಗ ಅರ್ಧ ದಾರಿಯಲ್ಲಿ ಆ ಕಾರನ್ನ ನಿಲ್ಲಿಸಿ ಪೊಲೀಸರು ಸೂರಜ್ ರೇವಣ್ಣ ಕಾರನ್ನ ಹತ್ತಿಕೊಳ್ಳುತ್ತಿರುವಂತ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಸೂರಜ್ ರೇವಣ್ಣ ಅವರ ವಿರುದ್ಧ ಸಂತ್ರಸ್ತ ಯುವಕ ದೂರು ಕೊಟ್ಟ ಹಿನ್ನೆಲೆ FIR ದಾಖಲಾಗಿದೆ. FIR ದಾಖಲಾದ ತಕ್ಷಣಕ್ಕೆ ಆ ರೇಂಜ್ ರೋವರ್ ಕಾರ್ನಲ್ಲಿ ಸೂರಜ್ ರೇವಣ್ಣ ಹೋಗ್ತಾ ಇದ್ರೆ ಮುಂದಿನ ಕಾರಿನಲ್ಲಿ ಪೊಲೀಸ್ ಅಧಿಕಾರಿಗಳಿದ್ರು. FIR ದಾಖಲಾಗ್ತಾ ಇದ್ದಂತೆ ಪೊಲೀಸ್ ಅಧಿಕಾರಿಗಳು ಬೊಲೆರೋ ಕಾರ್ನಲ್ಲಿದ್ರು, ಜೀಪ್ನಲ್ಲಿದ್ರು. ಆ ಕಾರನ್ನ ನಿಲ್ಲಿಸಿ ಹಿಂದ್ಗಡೆ ಇದ್ದಂತ ರೇಂಜ್ ರೋವರ್ ಕಾರನ್ನ ನಿಲ್ಲಿಸಿ ಪೊಲೀಸ್ ಅಧಿಕಾರಿ ಬಂದು ಸೂರಜ್ ರೇವಣ್ಣ ಇದ್ದ ರೇಂಜ್ ರೋವರ್ ಕಾರಿನ ಒಳಗಡೆ ಕೂತ್ಕೊಂಡು ಮತ್ತೆ ಹಾಸನ ಕಡೆಗೆ ಮೂವ್ ಆಗಿದ್ದಾರೆ ಅನ್ನೋದು ಈಗ ನೀವು ನೋಡ್ತಾ ಇದ್ದೀರಿ. Republic Kannada ಸೂರಜ್ ರೇವಣ್ಣ ಅವರ ರೇಂಜ್ ರೋವರ್ ಕಾರನ್ನ ಫಾಲೋ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿ ದಿವಿತ್ ಸ್ಥಳದಲ್ಲೇ ಇದ್ದು ಬೆಳಿಗ್ಗೆಯಿಂದಲೂ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಗನ್ನಿಗಡದ ಆ ಫಾರ್ಮ್ ಹೌಸ್ ನಲ್ಲೇ ಇದ್ದು ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಬೆಳಿಗ್ಗೆಯಿಂದಲೇ ಪೊಲೀಸ್ ಅಧಿಕಾರಿಗಳು ಗನ್ನಿಗಡದ ಫಾರ್ಮ್ ಹೌಸ್ಗೆ ಬಂದು ಸೂರಜ್ ರೇವಣ್ಣ ಅವರ ಜೊತೆಗೆ ಮಾತುಕತೆಯನ್ನ ಮಾಡ್ತಾ ಇದ್ರು, ವಿಚಾರಣೆ ಮಾಡ್ತಾ ಇದ್ರು. ಅದಾದ ನಂತರ ಸಂತ್ರಸ್ತ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು FIR ಕೂಡ ದಾಖಲಾಗಿದೆ. ಈಗ ಪೊಲೀಸರ ಜೊತೆಗೆ ಸೂರಜ್ ರೇವಣ್ಣ ಹೋಗುತ್ತಿದ್ದಾರೆ ತಮ್ಮದೇ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಾರಿನಲ್ಲಿ. ಸರದಿ ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಆಗಿದ್ದ HD Revanna, pen drive ಕೇಸಲ್ಲಿ ಲಾಕ್ ಆಗಿರುವ ಪ್ರಜ್ವಲ್ ರೇವಣ್ಣ. HD ರೇವಣ್ಣ ಕುಟುಂಬಕ್ಕೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ರೇವಣ್ಣ ಕುಟುಂಬಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಿದೆ. ಪ್ರಜ್ವಲ್ ರೇವಣ್ಣ, ಅದಾದ ನಂತರ ರೇವಣ್ಣ ಬಂಧನ, ಆಮೇಲೆ ಪ್ರಜ್ವಲ್ ರೇವಣ್ಣ ಬಂಧನ, ಬೇಲ್, ಈಗ ಸೂರಜ್ ರೇವಣ್ಣ ಸರದಿ. ಕಿಡ್ನಾಪ್ ಕೇಸಲ್ಲಿ HD ರೇವಣ್ಣ ಬಂಧನ ಕೂಡ ಆಗಿತ್ತು, ಬೇಲ್ ಮೇಲೆ ಹೊರಗಡೆ ಬಂದಿದ್ರು. ಪೆನ್ ಡ್ರೈವ್ ಕೇಸ್ನಲ್ಲಿ ಲಾಕ್ ಆಗಿದ್ದ ಪ್ರಜ್ವಲ್ ರೇವಣ್ಣ.
ಈಗ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣ ಕೇಸ್ನಲ್ಲಿ ಈಗ ಸಿಲುಕಾಕಿಕೊಂಡಿದ್ದಾರೆ. ಅವರ ವಿರುದ್ಧ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ, FIR ದಾಖಲಾಗಿದೆ. ಬಂಧನದ ಭೀತಿಯಲ್ಲಿದ್ದಾರೆ ಸೂರಜ್ ರೇವಣ್ಣ. ರೇವಣ್ಣ ಕುಟುಂಬ ಪರಿವಾರಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟ. ಬೆಳಿಗ್ಗೆಯಿಂದಲೂ ಕೂಡ ಗನ್ನಿಗಡದ ಆ ಫಾರ್ಮ್ ಹೌಸ್ನಿಂದ republic kannada ಅಲ್ಲಿಂದ ಲೈವ್ ಮಾಹಿತಿಯನ್ನ ನೀಡ್ತಾ ಇತ್ತು. ಪೊಲೀಸರು ಬಂದಿದ್ದು ಸೂರಜ್ ರೇವಣ್ಣ ಅವರ ಮನೆಯ ಒಳಗಡೆ ಪೊಲೀಸರು ಸೂರಜ್ ರೇವಣ್ಣ ಅವರನ್ನ ವಿಚಾರಣೆ ಮಾಡಿದ್ದು, ಅದಾದ ನಂತರ ಸೂರಜ್ ರೇವಣ್ಣ ಅವರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, FIR ದಾಖಲಾಗಿದ್ದು. ಈಗ ಸೂರಜ್ ರೇವಣ್ಣ ಅವರನ್ನ ಎಕ್ಸ್ಕ್ಲೂಸಿವ್ ಆಗಿ republic kannada ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿಸಿದ್ದು. ಈಗ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸೂರಜ್ ರೇವಣ್ಣ ಅವರನ್ನ. ಮತ್ತೆ ಸಂಪರ್ಕದಲ್ಲಿದ್ದಾರೆ. ಸೂರಜ್ ರೇವಣ್ಣ ಅವರ ರೇಂಜ್ ರೋವರ್ ಕಾರನ್ನ ಫಾಲೋ ಮಾಡ್ತಾ ನನ್ನ ಕಲೀಗ್ ದಿವಿತ್ ಅಶ್ವದಿವಿತ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅಶ್ವದಿವಿತ್, ಸೂರಜ್ ರೇವಣ್ಣ ಅವರ ಕಾರ್ನಲ್ಲಿ ಯಾರ್ಯಾರಿದ್ದಾರೆ ಈಗ?
ಸರ್ ರಂಜಿತ್, ಸೂರಜ್ ರೇವಣ್ಣ ಸೇರಿದಂತೆ ಅನೇಕ ಪೊಲೀಸ್ ಸಿಬ್ಬಂದಿಗಳು ಈಗ ಅವರ ಕಾರ್ನಲ್ಲೂ ಕೂಡ ಕೂತಿದ್ದಾರೆ. ಜೊತೆಗೆ ಮುಂದಿನ ಪೊಲೀಸ್ ಜೀಪ್ನಲ್ಲೂ ಕೂಡ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರವೀಣ್ ಕೂಡ ಇದ್ದಾರೆ. ಹಾಸನದ ಸಿಟಿ ಒಳಗಡೆ ಈಗ ಎಂಟರ್ ಆಗ್ತಾ ಇದೀವಿ. ಹಾಸನದ ಸಿಟಿ ಒಳಗಡೆ ಒಂದು ಕಡೆ ಸಂತ್ರಸ್ತ ದೂರಿನ ಆಧಾರದ ಮೇಲೆ FIR ಕೂಡ ದಾಖಲಾಗಿರುವಂತದ್ದು. ಅದರ ಬೆನ್ನಲ್ಲೇ ಸೂರಜ್ ರೇವಣ್ಣರವರೇ ಹೇಳಿದಂತೆ ಇನ್ವೆಸ್ಟಿಗೇಷನ್ಗೆ ಹಾಸನ್ ಕಡೆ ಹೋಗ್ತಾ ಇರೋದು. ಒಂದು ಸಣ್ಣ ಇನ್ವೆಸ್ಟಿಗೇಷನ್ ಮೇಲೆ ಹಾಸನ್ಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಈಗ ಕುತೂಹಲದ ರಹಸ್ಯ ಕೋಟೆಯನ್ನ ಭೇದಿಸುವತ್ತ republic kannada ಅವರನ್ನೇ ಫಾಲೋ ಮಾಡ್ತಾ ಇರೋದು. ಹಾಸನದ city, it's confirm Ranjith. ಬೆಳಗ್ಗೆಯಿಂದಲೂ ಕೂಡ ನಾವು ಅಂದುಕೊಂಡಿದ್ದು ನಿಜ ಆಯ್ತು. ಬೆಳಗ್ಗೆಯಿಂದಲೂ ಕೂಡ ನಾವು ಅಂದುಕೊಂಡಿದ್ದು ನಿಜ ಆಗೋಯ್ತು. ನೋಡಿ, ಹಾಸನ್ ಸಿಟಿ ಒಳಗಡೆ ಎಂಟರ್ ಆಗ್ತಾ ಇದೀವಿ. ಹೈವೇಯಿಂದ ನೇರವಾಗಿ ಲೆಫ್ಟ್ ತಗೊಂಡು ಹಾಸನ್ ಸಿಟಿ ಒಳಗಡೆ ನಾವೀಗ ಎಂಟರ್ ಆಗ್ತಾ ಇದೀವಿ. ಅವರ ಕಾರನ್ನೇ ಫಾಲೋ ಮಾಡ್ತಾ ಇದೀವಿ. ಬೆಳಗ್ಗೆ ಒಂದು ಮಾಹಿತಿ ಇತ್ತು, ತೋಟದ ಮನೆಯಲ್ಲೇ ಸೂರಜ್ ರೇವಣ್ಣ ಇದ್ದಾರೆ ಅಂತ. ಅವರ ಸಿಬ್ಬಂದಿಗಳು ಮತ್ತೆ ಅವರ ಆಪ್ತನೊಬ್ಬ, ನಾನು ಆಗ್ಲೇ ಹೇಳದ್ನಲ್ಲ, ಮಾಧ್ಯಮದ ಒಂದು ವಿಡಿಯೋಗೆ ಅಸಭ್ಯವಾಗಿ ನಡೆದುಕೊಂಡಲ್ಲ ಆ ವ್ಯಕ್ತಿ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಕೂಡ ಮಾಡ್ದ. ಬೆಂಗಳೂರಿನಲ್ಲಿದ್ದಾರೆ ಸೂರಜ್ ರೇವಣ್ಣ ಅಂತ ಹೇಳಿದ್ರು. ಆದ್ರೆ ಅಲ್ಲೇ ಇರುವಂತಹ ಒಂದು ಮನೆ ಕೆಲಸ ಮಾಡುವಂತವ್ರು ಅವರು ನಮ್ಗೆ ಬಂದು ನಾವು ಕೇಳಿದಾಗ ಅವ್ರನ್ನ ಪಾಪ ಅವ್ರು ಹೇಳಿದ್ರು, ಸಾಹೇಬ್ರು ಒಳಗಡೆ ಮಲಗಿದ್ದಾರೆ, ಒಳಗಡೆನೆ ಇದ್ದಾರೆ, ಒಂದಷ್ಟು ಜನ ಪೊಲೀಸ್ ಸಿಬ್ಬಂದಿಗಳು ಒಳಗಡೆ ಬಂದು ವಿಚಾರಣೆ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟು ಅಲ್ಲಿಗೆ ಸೂರಜ್ ರೇವಣ್ಣ ತೋಟದ ಮನೆಯಲ್ಲಿರುವಂತದ್ದು ಕನ್ಫರ್ಮ್ ಆಗಿತ್ತು. ನಾವು ಬೆಳಗ್ಗೆಯಿಂದಲೂ ಕೂಡ ಫಾಲೋ ಅಪ್ ಮಾಡಿದ್ದಕ್ಕೆ, ಅವರ ಬೆನ್ನು ಬಿದ್ದಿದ್ದಕ್ಕೆ, ಅದಕ್ಕೆ ಅಂದ್ರೆ ಅಲ್ಲಿಗೆ ಕನ್ಫರ್ಮ್ ಆಗೋಗಿತ್ತು, ಪಕ್ಕಾ ಆಗೋಗಿತ್ತು ಸೂರಜ್ ರೇವಣ್ಣ ಒಳಗಡೆ ಇರೋದು.
ಅಶ್ವದಿವಿತ್, ಜಸ್ಟ್ ಹೋಲ್ಡ್ ಅಶ್ವದಿವಿತ್, ಹಾಗೆ ಸಂಪರ್ಕದಲ್ಲಿದೆ. ಹಾಸನದತ್ತ ಈಗ ಕರೆದುಕೊಂಡು ಹೋಗುತ್ತಿದ್ದಾರೆ ಸೂರಜ್ ರೇವಣ್ಣ ಅವರನ್ನ. republic kannada ಅವರ ವಾಹನವನ್ನ ಫಾಲೋ ಮಾಡ್ತಾ ಇದೆ. ಎಕ್ಸ್ಕ್ಲೂಸಿವ್ ಆಗಿ ಇದರ ನಡುವೆ ಸೂರಜ್ ರೇವಣ್ಣ ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡಿದ್ರು. ನಮ್ಮ ಪ್ರತಿನಿಧಿ ಅಶ್ವದಿವಿತ್ ಜೊತೆಗೆ ಮಾತಾಡಿದ್ರು. ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
Republic Kannada ಜೊತೆ ಸೂರಜ್ ರೇವಣ್ಣ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್, ನಿಮ್ಮ ಮೇಲೆ ಬಂದಿರುವಂತ ಆರೋಪ ಏನ್ ಹೇಳ್ತೀರಾ ಸರ್?
ನಾನು ಆರೋಪನ ಕಡಾಖಂಡಿತ ತಿರಸ್ಕಾರ ಮಾಡ್ತೀನಿ. ಬಟ್ ಆದರೆ ನಾನು ಇವತ್ತು ಯಾವುದು ಅಂತ ಹೇಳೋ ಪರಿಸ್ಥಿತಿಲಿ ಇಲ್ಲ. ಯಾಕೆಂದರೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ, ಇವತ್ತೇನು ಆರೋಪ ಮಾಡಿದ್ದಾರೆ, ಇವತ್ತೇನು ಅಲ್ಲಿ FIR ಕೂಡ ಆಗಿದೆ. ಇವತ್ತು ನಮ್ಮ ಕಾನೂನಿನ ಒಂದು ವ್ಯವಸ್ಥೆ ಮೇಲೆ ನಂಗೆ ನಂಬಿಕೆ ಇದೆ. ನಮ್ಮ ನಾಡಿನ ಕಾನೂನಿಗೆ ನಾನು ತಲೆಬಾಗ್ತೀನಿ, ನಂಗೆ ಗೊತ್ತಿದೆ. ಆದರೆ ನಾನು ಕೇಳೋದಿಷ್ಟೇ, ಇವತ್ತು ಈ ಒಂದು ಷಡ್ಯಂತ್ರ ಮಾಡಿದ್ದಾರೆ, ಈ ಷಡ್ಯಂತ್ರಕ್ಕೆ ಅವ್ರ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ಅಣ್ಣನ ಮೇಲೆ ಈ ತರ ಒಂದು ಆರೋಪ ಇದೆ ಸರ್, ತಮ್ಮನ ಮೇಲೆ ಒಂದು ಆರೋಪ ಇದೆ, ಅಣ್ಣನ ಮೇಲೆ ಈ ತರ ಇದೆ, ಇಡೀ ಫ್ಯಾಮಿಲಿನೇ ಒಂಥರ ನಿರ್ನಾಮ ಅಂತ ಮಾತಾಡ್ತೀರಾ ಸರ್. ದಯವಿಟ್ಟು ನೀವು ಹೇಳಲೇಬೇಕು ರಾಜ್ಯ ಜನತೆಗೆ ಏನ್ ನಡೀತಾ ಇದೆ ಇಲ್ಲಿ ಅಂತ.
ಈಗ ನೋಡಿ, ಒಂದು ಮಾತು ಹೇಳ್ತೀನಿ, ಯಾರು ಎಷ್ಟು ಬೇಕಾದ್ರೂ ಷಡ್ಯಂತ್ರ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಆದರೆ ನಮ್ಮ ಕುಟುಂಬ ಇವತ್ತೇನು ನಾವು ರಾಜಕೀಯವಾಗಿ ಆಗ್ಬೋದು ಅಥವಾ ಜನಾನುರಾಗಿಯಾಗಿ ಇವತ್ತೇನು ಸೇವೆ ಮಾಡ್ಕೊಂಡ್ಬಂದಿದೀವಿ, ಅದು ಮುಂದೆನೂ ಕೂಡ ಮುಂದೆನೂ ಕೂಡ ಮುಂದುವರಿಸ್ತೀವಿ.
ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಮನೆಗೆ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ ಸರ್? ಸರ್, ಆ ವ್ಯಕ್ತಿ ಬಂದಿದ್ ನಿಜನಾ? ಎಸ್ ಸರ್, ಇವಿಷ್ಟು ಸೂರಜ್ ರೇವಣ್ಣ ಅವರ ಮಾತು. ಸಾಕಷ್ಟು ಅಧಿಕಾರಿಗಳು ಬಂದು, ಪೊಲೀಸ್ ಅಧಿಕಾರಿಗಳು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಅಶ್ವದೇವಿತ್, republic Kannada, ಹಾಸನ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.